ಎಸ್, ನಾಲ್ಕೇ ನಾಲ್ಕು ಕ್ವಶನ್ ಕೇಳ್ತೀನಿ, ಒನ್ ವರ್ಡ್ ಆನ್ಸರ್, ಓಕೆನಾ? ಒಂದ್ ನಾಲ್ಕು ಸಿನಿಮಾ ರಂಗ, ನಾಲ್ಕು ಪೊಲಿಟಿಕಲ್ ಅಲ್ಲಿರೋದು.
Okay okay okay.
ಯಾಕೆ ಅಂತಂದ್ರೆ ಎರಡೂ ಸಹ ಮಿಕ್ಸ್ ಆಗಿದ್ದೀರ. ಸೊ ಹಾಗಾಗಿ ಫಸ್ಟು ಯಾವುದು, ರಾಜಕೀಯನ ಸಿನಿಮಾನ? ಯಾವ್ದು ಕೇಳಲಿ?
ಫಸ್ಟ್ ಸಿನಿಮಾ ಕೇಳಿ.
ಸಿನಿಮಾ ಕೇಳಲ್ಲ.
ಹ್ಞೂ.
ಅಂದರೆ ನಾನು ಒಬ್ಬರ ಹೆಸರನ್ನ ಹೇಳ್ತೀನಿ, ಸೊ ನೀವು ಅವ್ರ ಬಗ್ಗೆ ಹೇಳ್ಬೇಕು, ಯಾಕಂದರೆ ನಿಮಗೂ ಸ್ವಲ್ಪ ಗೊತ್ತಿರುತ್ತಲ್ಲ, ಹಾಗಾಗಿ.
ಓಕೆ ಓಕೆ. ಹ್ಞೂ.
So Kichcha Sudeep,
Smart,
Shivanna,
mature,
Yash,
new generation Hollywood handsome.
okay, Puneeth sir,
Amar ಅವರು, ಪುನೀತ್ ಸರ್ ಅವರು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ.
Darshan. Okay, continue ಮಾಡಿ.
ಯಾಕೆಂದರೆ ಅವರು ಎಂಥ ಕೆಲಸಗಳು ಮಾಡಿದ್ದಾರೆ ಅಂತಂದರೆ, ಒಬ್ಬ ಮನುಷ್ಯ ಹುಟ್ಟಿದಾಗ ಅವನು ಸತ್ತಾಗ ಎಲ್ಲರೂ ಅವ್ರು ನೆನ್ಪಿಟ್ಕೊಳ್ಳಲ್ಲ, ಆದರೆ ಅವ್ರು ಸತ್ತಾದ್ಮೇಲೂ ಜನ ಅವ್ರನ್ನ ನೆನ್ಪಿಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಅವ್ರು ನನ್ನ ಮನಸ್ಸಲ್ಲಿ ಯಾವಾಗಲೂ ಇರ್ತಾರೆ.
ಓಕೆ, ದರ್ಶನ್.
ಡಿ ಬಾಸ್ ಎಲ್ಲರ ಫೇವ್ರೆಟ್ಟು ದರ್ಶನ್ ಅವರು.
<laughs> ನಿಮ್ಮ ಫೇವ್ರೆಟ್ ಹೀರೋ? ಓಕೆ, ನಿಮ್ಮ ಫೇವ್ರೆಟ್ ಹೀರೋಸ್ ಹೀರೋಯಿನ್ಸ್ ಯಾರು?
ನನ್ನ ಫೇವ್ರೆಟ್ಟು, ನಾನೊಂದು ಸ್ವಲ್ಪ ಓಲ್ಡ್ ಸ್ಕೂಲು, ಅದಕ್ಕೆ ನನ್ನ ಫೇವ್ರೆಟ್ಟು ಚಿಕ್ಕವಳಿದ್ದಾಗ ನಾನು ತುಂಬ ಅಮೇರಿಕಾ ಅಮೇರಿಕಾ ಆ ಫಿಲ್ಮ್ ತುಂಬ ವಾಚ್ ಮಾಡಿದ್ದೀನಿ.
ಹಾಂ, ಹ್ಞೂ ಹ್ಞೂ
ಸೊ ನಂಗೆ ರಮೇಶ್ ಸರ್ ತುಂಬ ಫೇವ್ರೆಟ್ಟು. ಅವ್ರು ಬಿಟ್ಟರೆ ನಂಗೆ ವಿಷ್ಣುವರ್ಧನ್ ಸರು ತುಂಬ ಇಷ್ಟ, ಅಂಬರೀಷ್ ಸರು ತುಂಬ ಇಷ್ಟ.
ರೀಸೆಂಟಾಗಿ ಯಾವ್ದಾದ್ರು ಸಿನಿಮಾ ನೋಡಿದ್ದೀರಾ?
ರೀಸೆಂಟಾಗಿ ನನ್ನ ಫ್ರೆಂಡ್ದು ಒಂದು ಸಿನಿಮಾ ರಿಲೀಸ್ ಆಗಿದೆ, ಅದು ಅಬ್ಬಬ್ಬ ಅಂತ, ಲಿಖಿತ್ ಶೆಟ್ಟಿ ಅವ್ರದ್ದು. ಅವರ ನನ್ನ ಒಳ್ಳೆ ಫ್ರೆಂಡು, ಅವ್ರ ಫಿಲ್ಮ್ ನೋಡಿದೀನಿ, ತುಂಬ ಚೆನ್ನಾಗಿತ್ತು. ಅದು ಬಿಟ್ಟು ಸರಳವಾದ ಒಂದು ಲವ್ ಸ್ಟೋರಿ ಅಂತ ಆ ಫಿಲ್ಮು ನೋಡಿದೆ, ಅದು ತುಂಬ ಚೆನ್ನಾಗಿತ್ತು.
ಇನ್ನು ಈ ಕಡೆ ಬಂದಾಗ DKShi,
Hard working and helpful,
BSY,
first man standing and last man standing,
Siddaramaiah,
farmers favourite,
Kumaraswamy,
politically super smart.
ದೇವೇಗೌಡರು,
<laughs> ನಮ್ಮ ಕರ್ನಾಟಕಕ್ಕೆ ತುಂಬ ಹೆಸರು ತಂದವರು, ತುಂಬ ಒಳ್ಳೆ ಕೆಲಸ ಮಾಡಿದವರು.
ಓಕೆ, Narendra Modi,
Gift to our nation.
Rahul Gandhi,
<laughs> Rahul Gandhi ಅವರು, I think is a young mind with very new generation belief systems.
CP Yogeshwar. <laughs>
<laughs> CP Yogeshwar ಅವರು ಪೊಲಿಟಿಕಲ್ ಆಗಿ ಹೇಳ್ಬೇಕಲ್ವಾ, <laughs> ಭಗೀರಥ.
ಹಾಂ, ಹೌದು. ಓಕೆ, ಸಿನಿಮಾ ಆ್ಯಂಗಲಲ್ಲಿ ಹೇಳಿದ್ರೆ?
ತುಂಬ ಕ್ರಿಯೇಟಿವ್ ಪರ್ಸನ್ನು, ತುಂಬ ಮ್ಯೂಸಿಕಲಿ ತುಂಬ ಸೌಂಡು, ತುಂಬ ಎಲ್ಲ ಒಂದು ಸಿನಿಮ್ಯಾಟೋಗ್ರಫಿಕಲಿ ತುಂಬ ಸೌಂಡು, ತುಂಬ ಕ್ರಿಯೇಟಿವ್ ಪರ್ಸನ್.
ಎರಡು ಮಿಕ್ಸ್ ಮಾಡಿ ಕೇಳ್ತೀನಿ, Nisha Yogeshwar.
<laughs> ಇದು ನೀವು ಹೇಳಬೇಕು, Nisha Yogeshwar ಅಂದರೆ ಏನು ಅಂತ. ಇದು ನಾನು ಹೇಳೋಕ್ಕಾಗಲ್ಲ, ನೀವು ಹೇಳಿ.
ನಾನು ಹೇಳ್ತೀನಪ್ಪ. ಸಿನಿಮಾ ಆ್ಯಂಗಲಿಗೆ ಬಂದರೆ ಬ್ಯೂಟಿಫುಲ್, ಒಳ್ಳೆ ಆ್ಯಕ್ಟ್ ಮಾಡ್ಬೋದು. ಸೊ ರಾಜಕೀಯಕ್ಕೆ ಹೋದರೆ ಸ್ಟ್ರಾಂಗ್ ಲೇಡಿ, ಮೋಸ್ಟ್ಲಿ ನೆಕ್ಸ್ಟ್ ಮುಂದಿನ CM ಆಗಬಹುದು. ಓಕೆನಾ? ಎಸ್.
ಧನ್ಯವಾದಗಳು.
ಫೈನಲ್ ಆಗಿ ನಿಮ್ಮ ಮುಂದಿನ ದಾರಿ ಏನು, ಮುಂದಿನ ಗುರಿ ಏನು, ಮುಂದಿನ ಸಾಧನೆ ಏನು?
ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ನನ್ನ ಮುಂದಿನ ಗುರಿ ಇಷ್ಟೇ. ನಾನು ಯಾವ ದಾರಿಯಲ್ಲಿ ಹೋಗ್ತಿದ್ದೀನೋ ಅದನ್ನೇ ಮುಂದೆ ವರ್ಸಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರ ಧ್ವನಿಯಾಗಿ ನನ್ನ ಸಾಮಾನ್ಯ ಜನರಿಗೆ ನಾನು ಏನು ಮಾಡೋಕ್ಕಾಗುತ್ತೋ ಅದು ನನ್ನ ಕೈಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಬೆಳಕು ಹಾಕೋಕ್ಕೆ, ಸಮಸ್ಯೆಗಳ ಬಗ್ಗೆ ಬೆಳಕು ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಮುಂದೆ ಹೋಗಿ ನಾನು ರಾಜಕೀಯದಲ್ಲಿ ಏನಾಗ್ತೀನೋ ಅದು ಜನರೇ ಡಿಸೈಡ್ ಮಾಡ್ತಾರೆ. ಅದಕ್ಕೆ ಇವತ್ತು ನಿಮ್ಮ ಮುಂದೆ ಕೂತಿರೋದಕ್ಕೂ ಅದೇ ಕಾರಣ. ಮುಂದೆನೂ ಅವರಿಂದಲೇ ನಾನು ಮುಂದೆ ಬರ್ತೀನಿ, ನನ್ನ ನಂಬಿಕೆ.